ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. ಇದು ತುಲಾರಾಶಿಯವರ ಮಾಸ ಭವಿಷ್ಯ ಮೇ ತಿಂಗಳು. ನೋಡಿ, ತುಲಾರಾಶಿಯವರು ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡು ಬಹಳ ಒಳ್ಳೆಯ ಸಮಯಕ್ಕಾಗಿ ನೀವು ಕಾಯ್ತಾ ಇದ್ದೀರಾ, ಸಾಕಷ್ಟು ತೊಂದರೆಯನ್ನು ಅನುಭವಿಸಿದ್ದೀರಾ. ಸೊ ಆ ಗುರು ಬದಲಾವಣೆಯಿಂದ, ಶನಿ ಬದಲಾವಣೆಯಿಂದ ನಿಜವಾಗಿಯೂ ನಿಮಗೆ ಒಳ್ಳೆಯ ಕಾಲ ಬರ್ತಾ ಇದೆಯಾ? ಇದೆಲ್ಲವನ್ನು ಇವತ್ತು ನಾವು ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ ನೋಡಿ, Datta Chaitanya foundation ನಿಮಗೆ ಅನೇಕ ಉಪಯುಕ್ತ ಮಾಹಿತಿಯನ್ನು ನಾನು ನಿಮಗೆ ಒದಗಿಸ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನೆಲ್ನಲ್ಲಿರುವಂಥ ಅನೇಕ ವಿಷಯವನ್ನು ನೀವು ಖಂಡಿತವಾಗಿಯೂ ತಿಳ್ಕೊಳ್ಳಿ. ನೋಡಿ, ವಿಶೇಷವಾಗಿ ತುಲಾರಾಶಿಯವರಿಗೆ ನೋಡಿ, ಈ ಮಾಸದಲ್ಲಿ ಅಂತಂದರೆ ಮೇ ತಿಂಗಳಲ್ಲಿ ಬುಧ, ಗುರು ಮತ್ತು ಶನಿ, ರಾಹು ಈ ನಾಲ್ಕು ಗ್ರಹಗಳು ತುಂಬ ಅನುಕೂಲಕರವಾಗಿವೆ. ಹಾಗಾಗಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿತ್ತೋ ಅದು ಖಂಡಿತವಾಗಿಯೂ ಪೂರ್ಣವಾಗುತ್ತೆ. ಈ ನಾಲ್ಕು ಗ್ರಹಗಳು ನಿಮ್ಮ ಅನೇಕ ಸಮಸ್ಯೆಗಳನ್ನು ಪರಿಹರಿಸುತ್ತೆ ಮತ್ತು ಸುಖ, ಸಂತೋಷ, ನೆಮ್ಮದಿಯನ್ನು ನಿಮಗೆ ಖಂಡಿತವಾಗಿಯೂ ಒದಗಿಸುತ್ತೆ. ಅದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಅದರಲ್ಲೂ ನೋಡಿ, ವಿಶೇಷವಾಗಿ ಭಾಗ್ಯಸ್ಥಾನದಲ್ಲಿ ಗುರು ಬರ್ತಾನೆ ಮೇ 14ನೇ ತಾರೀಕಿನ ನಂತರ. ಭಾಗ್ಯೋದಯ ಅಂತಂದರೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ನೋಡಿ, ಯಾವುದೇ ರೀತಿಯ ಈ ನಾವು ಮೊದಲೇನು ಅಡಚಣೆಗಳಾಗ್ತಾ ಇತ್ತು, ಆ ಅಡಚಣೆಗಳು ಕಡಿಮೆಯಾಗುತ್ತೆ, ಕೆಲಸಗಳೆಲ್ಲ ಪರಿಪೂರ್ಣವಾಗಲಿಕ್ಕೆ ಶುರು ಆಗುತ್ತೆ. ಇದು ನಿಮ್ಮಲ್ಲಿ ಇಷ್ಟು ದಿವಸ ಏನು ಒಂದು ಕಾನ್ಫಿಡೆನ್ಸ್ಗೆ ಧಕ್ಕೆ ಬಂದಿತ್ತು ಅದನ್ನು ಜಾಸ್ತಿ ಮಾಡುತ್ತೆ. ಅಂದರೆ ನಿಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಯಾಕೆಂದರೆ ಗುರು ಎಲ್ಲ ಪ್ರಯತ್ನಗಳಿಗೆ ಒಂದು ಬಲವನ್ನು ಕೊಡ್ತಾನೆ. ಹಾಗಾಗಿ ನೋಡಿ, ಅದರ ಜೊತೆ ನೋಡಿ, ಈಗ ಶನಿ ಕೂಡ ಅನುಕೂಲಕರವಾದಂಥ ಸ್ಥಾನದಲ್ಲಿ ಬಂದಿದ್ದಾನೆ. ಷಷ್ಠನಾಗಿರುವಂಥ ಶನಿ ಪಂಚಮ ಶನಿಯ ಬಾಧೆಯನ್ನು ಸಂಪೂರ್ಣವಾಗಿ ನಿವಾರಿಸಿ ಈಗ ಒಳ್ಳೆಯ ಫಲವನ್ನು ನಿಮಗೆ ಖಂಡಿತವಾಗಿಯೂ ವಿಶೇಷವಾದಂಥ ಯೋಗಗಳನ್ನು, ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಲಿಕ್ಕೆ ನಿಮಗೆ ಪ್ರೇರಣೆಯನ್ನು ಶನಿ ಕೊಡ್ತಾನೆ. ಅಂದರೆ ಇಷ್ಟು ದಿವಸ ನೀವು ಎಷ್ಟೇ ಪ್ರಯತ್ನ ಮಾಡಿದ್ರೂ ಆಗದೇ ಇರುವಂಥ ಕೆಲಸ ಕಾರ್ಯಗಳಿಗೆ ಒಂದು ಚಾಲನೆ ಅಂತಂದರೆ ಒಂದು ಮಾರ್ಗ ಸಿಗಲಿಕ್ಕೆ ಪ್ರಾರಂಭವಾಗುತ್ತೆ. ಆ ಕೆಲಸಗಳು ಪೆಂಡಿಂಗ್ ಉಳಿಯೋದಿಲ್ಲ, ಪ್ರಾರಂಭವಾಗಲಿಕ್ಕೆ ಶುರುವಾಗುತ್ತೆ. ಆರ್ಥಿಕ ಪರಿಸ್ಥಿತಿಯಲ್ಲೂ ಕೂಡ ಸುಧಾರಣೆಯ ಸಾಧ್ಯತೆ. ಎಷ್ಟೋ ನಷ್ಟವನ್ನು ನೀವು ಅನುಭವಿಸಿದ್ರಿ ಉದ್ಯೋಗ ವ್ಯಾಪಾರದಲ್ಲಿ, ಅದು ಕೂಡ ಒಂದು ಸ್ವಲ್ಪ ಅಂದರೆ ನಿಮಗೆ ಅದರಲ್ಲಿ ಚೇಂಜಸ್ ಆಗಿಬಿಟ್ಟು ಸೊ ಆ ಕೆಲಸ ಕಾರ್ಯಗಳಲ್ಲೂ ಕೂಡ ಅನುಕೂಲತೆ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಶನಿ ನಿಮ್ಮ ಮನಸ್ಸಿನ ಹೆದರಿಕೆ ಇದನ್ನು ಕಡಿಮೆ ಮಾಡ್ತಾನೆ. ಅಂದರೆ ಯಾವುದೇ ವಿಷಯದಲ್ಲಿ ನೀವು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅಂತಂದಾಗ ಒಂದು ಮನಸ್ಸಿನಲ್ಲಿ ಏನು ಹಿಂಜರಿತ ಕಾಣ್ತಾ ಇತ್ತು, ಆ ಹಿಂಜರಿತ ಕಡಿಮೆ ಆಗುತ್ತೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಅಂತಂದರೆ ನಿಮಗೆ ಯಾವುದು ಅವಶ್ಯಕತೆ ಇದೆಯೋ ಅಂಥ ಕ್ಷೇತ್ರಗಳಲ್ಲಿ ನಿಮಗೆ ಮುಂದುವರಿಯಲಿಕ್ಕೆ ಶನಿ ಖಂಡಿತವಾಗಿಯೂ ಅನುಕೂಲ ಮಾಡಿಕೊಡ್ತಾನೆ. ಮತ್ತು ಷಷ್ಠನಾಗಿರುವಂಥ ಶನಿ ಮತ್ತು ರಾಹುಗಳು ನೋಡಿ, ನಿಮ್ಮ ಹಿತಶತ್ರುಗಳು ನಿಮಗೆ ಆಗದೇ ಇದ್ದವರು ನಿಮ್ಮ ಜೊತೆ ಒಂದು ಒಪ್ಪಂದವನ್ನು ಮಾಡಲಿಕ್ಕೆ ನಿಮ್ಮ ಹತ್ರ ಬರುವಂತಹ ಸಾಧ್ಯತೆಯನ್ನು ನಿರ್ಮಾಣ ಮಾಡ್ತಾರೆ. ಅಂತಂದರೆ ಶತ್ರುಗಳು ಕೂಡ ಮಿತ್ರರಾಗುವಂಥ ಕಾಲ ಇದು. ಇನ್ನು ಮದುವೆಗೆ ಸಂಬಂಧಪಟ್ಟಂಥ ಏನೋ ಕಾಂಪ್ಲಿಕೇಶನ್ ಇತ್ತು, ಅದು ಕೂಡ ಬಗೆಹರಿಯುತ್ತೆ. ಒಳ್ಳೆಯ ಕಾಲ ಇದು ಇರೋದರಿಂದ, ಗುರು ಅನುಗ್ರಹ ಇರೋದರಿಂದ, ಶನಿ ಅನುಗ್ರಹ ಇರೋದರಿಂದ ಈ ಸಮಯದಲ್ಲಿ ಮದುವೆಗೆ ಸಂಬಂಧಪಟ್ಟಂತಹ ಪ್ರಯತ್ನವನ್ನು ಜಾಸ್ತಿಯಾಗಿ ಮಾಡಿದರೆ ಖಂಡಿತವಾಗಿಯೂ ಮದುವೆ ಆಗೇ ಬಿಡುತ್ತೆ. ಇದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಈಗ ಏನು ಪೆಂಡಿಂಗ್ ಇರುವಂಥ ಖರೀದಿ ಇರಬಹುದು ಅಥವಾ ದೊಡ್ಡ ದೊಡ್ಡ ವ್ಯವಹಾರಗಳು, ಅದನ್ನು ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಂಡು ಮುಂದುವರಿಯಿರಿ. ಆದರೆ ಇಷ್ಟೆಲ್ಲ ಆದರೂ ಕೂಡ ಒಂದು ವಿಷಯವನ್ನು ಗಮನಿಸಿ, ಕೇತು ಪ್ರಭಾವಕ್ಕೆ ಒಳಗಾಗಬಾರ್ದು. ಯಾಕೆಂದರೆ ಕೇತು ಒಂದು ಸ್ವಲ್ಪ ನಿಮ್ಮ ಮೇಲೆ ಒಂದು ನೆಗೆಟಿವ್ ಪ್ರಭಾವವನ್ನು ಬೀರುವಂಥ ಸಾಧ್ಯತೆ ಇರೋದರಿಂದ ನೋಡಿ, ವಿಪರೀತವಾದಂಥ ಖರ್ಚನ್ನು ಕೇತು ಮಾಡಿಸ್ತಾನೆ ವ್ಯಯಸ್ಥಾನದಲ್ಲಿ ಕೂತ್ಕೊಂಡು. ಹಾಗಾಗಿ ನೋಡಿ, ಇಲ್ಲಿ ನೀವು ಬೇಕಾಬಿಟ್ಟಿಯಾಗಿ ಖರ್ಚನ್ನು ಮಾಡಿಕೊಂಡು ಪುನಃ ಮತ್ತೆ ಅದೇ ಕಷ್ಟದ ಸ್ಥಿತಿಗೆ ಮರಳಿ ಹೋಗದಂತೆ ನೀವು ಗಮನವನ್ನು ಹರಿಸ್ತಕ್ಕದ್ದು. ಇದರ ಬಗ್ಗೆ ನೀವು ಜಾಗ್ರತೆಯನ್ನು ವಹಿಸ್ಕೊಳ್ಳಿ. ಅದರ ಜೊತೆಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಅಂತಂದರೆ ನಿಮ್ಮ ದಿನಚರಿಯನ್ನು ಸರಿಯಾಗಿ ನಿಭಾಯಿಸಿ, ಸಮಯಕ್ಕೆ ಸರಿಯಾಗಿ ಊಟೋಪಚಾರಾದಿಗಳನ್ನು ಮಾಡಿಕೊಳ್ಳಿ, ಸರಿಯಾಗಿ ನಿದ್ದೆಯನ್ನು ಮಾಡಿ. ಇದು ನಿಮ್ಮ ಆರೋಗ್ಯ ಮತ್ತು ಶರೀರ ಇರಬಹುದು ಅಥವಾ ಮನಸ್ಸಿರಬಹುದು, ಅದರ ಮೇಲೆ ಖಂಡಿತವಾಗಿಯೂ ಉತ್ತಮವಾದಂಥ ಪ್ರಭಾವವನ್ನು ಬೀರುತ್ತೆ. ನಿಮ್ಮ ಮನಸ್ಸು ಮತ್ತು ಶರೀರ ಸರಿಯಾಗಿದ್ದರೆ ನೀವು ನಿರ್ಧಾರಗಳನ್ನು ಸರಿಯಾಗಿ ತೆಗೆದುಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಈ ಒಂದು ಮಾಸದಲ್ಲಿ ನೋಡಿ ತುಲಾರಾಶಿಯವರು ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಮಾಡಿಕೊಳ್ಳಿ, ತುಂಬ ಒಳ್ಳೆಯದು. ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದದ್ದು ಹೌದು, ಅದಕ್ಕೆ ಪರಿಹಾರ ಸಿಗುತ್ತೆ. ಕೆಲಸ ಕಾರ್ಯಗಳಲ್ಲಿರುವಂಥ ತೊಂದರೆಗಳು ಆದಿತ್ಯ ಹೃದಯ ಸ್ತೋತ್ರದಿಂದ ನಿವಾರಣೆ ಆಗುತ್ತೆ. ಇದು ಕೂಡ ನಮ್ಮ ಚಾನಲ್ನಲ್ಲಿ ಸಿಗುತ್ತೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ, ಚಿಂತೆ ಮಾಡಬೇಡಿ. ನಮಸ್ಕಾರ.